ಸೇನೆ ನಡೆಸ್ತಾ ಇರುವಂತಹ ಸಮರಾಭ್ಯಾಸ ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಕಾಶ್ಮೀರದಲ್ಲಿ ಸೇನಾಪಡೆಯ ಕಾರ್ಯಾಚರಣೆ ಮುಂದುವರೆದಿದೆ. ಮತ್ತೆ ಮೂವರು ಉಗ್ರರ ಮನೆಯನ್ನ ಧ್ವಂಸ ಮಾಡಿದೆ ಸೇನಾಪಡೆ. ನಿನ್ನೆ ಅಷ್ಟೇ ಇಬ್ಬರು ಉಗ್ರರ ಮನೆಯನ್ನ ಭಾರತೀಯ ಯೋಧರು ಸ್ಫೋಟಿಸಿದ್ರು. ಪಹಲ್ಗಾಮ್ ದಾಳಿಯಲ್ಲಿ ಉಗ್ರರ ಜೊತೆ ಕೈ ಜೋಡಿಸಿದಂತಹ ಉಗ್ರರಿಗೆ ಸರಿಯಾಗಿ ಬಿಸಿ ಮುಟ್ಟಿಸಿದ್ರು. ಅವರ ಮನೆಯನ್ನ ಸ್ಫೋಟಿಸಲಾಗಿದೆ. ಇದುವರೆಗೆ ಒಟ್ಟು 5 ಉಗ್ರರ ಮನೆ ಸೇನೆಯಿಂದ ಧ್ವಂಸ ಆಗಿದೆ. ಮನೆಗಳಿಗೆ ಐಇಡಿ ಸ್ಫೋಟಕ ಇಟ್ಟು ಧ್ವಂಸ ಮಾಡಿದೆ ಸೇನಾಪಡೆ. ಪುಲ್ವಾಮಾದಲ್ಲಿ ಉಗ್ರ ಅಹಮದ್ ಶೇಖ್ನ ಮನೆ ಉಡಿಸಾಗಿದೆ. ಸೋಫಿಯಾನ್ನಲ್ಲಿ ಉಗ್ರ ಶಾಹಿದ್ ಅಹಮದ್ ಮನೆ ಸ್ಫೋಟ ಆಗಿದೆ. ಅದೇ ರೀತಿ ಕುಲ್ಗಾಮ್ನಲ್ಲಿ ಜಕೀರ್ ಗನಿ ಮನೆಯನ್ನ ಸೇನೆ ಸ್ಫೋಟಿಸಿದೆ. ಇಲ್ಲಿ ತನಕ ಒಟ್ಟು 5 ಉಗ್ರರ ಮನೆ ಸೇನೆಯಿಂದ ಧ್ವಂಸ ಆಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.